ಹ್ಮ್.
ಇನ್ನೊಂದೇನಂದ್ರೆ ಅಲ್ಲಿ ಮೈಕ್ ಹಾಕಕ್ಕೆಲ್ಲ ಹೋಗ್ತಿದ್ವಲ್ಲ, ಕೆಳಗೆ ನೆಟ್ಕೊಂಡು ಹೋಗುವಾಗ ಇವಳು ಹೋಗ್ಬಿಡೋಳು ಜಡ್ಜಸ್ ಹತ್ರ ಆರಾಮಾಗಿ.
ಹ್ಮ್. ಹ್ಮ್.
ನಾವು ಮೈಕ್ ಹಾಕೊಳಕ್ ಬಾರೆ ಅಂತ ಕರೆದ್ರೆ ಬರ್ತಾನೆ ಇರ್ಲಿಲ್ಲ, ಅಲ್ಲಿ ಹೋಗಿ ತಾರಮ್ಮನ್ ತೊಡೆ ಮೇಲೆ ಕೂತ್ ಬಿಡೋಳು. ಸೊ ಎಷ್ಟು ಅಂದ್ರೆ ಅವ್ರಿಗೆ ನಮಗೆ ನಾವು ಏನ್ ಅನ್ಕೊಳ್ತಿದ್ವಿ ಸ್ಟಾರ್ಟಿಂಗ್ ಹೋಗೋಕ್ಕಿಂತ ಮುಂಚೆ ಜಡ್ಜಸ್ಸು ಅಯ್ಯಪ್ಪ ದೂರ ದೂರ ಇರಬೇಕು, ಆಫ್ ಕ್ಯಾಮ್ರಾ ಮಾತಾಡಿಸ್ಬಾರ್ದು ಅವ್ರನ್ನ, ಆನ್ ಕ್ಯಾಮ್ರಾ ಓಕೆ ಅವ್ರು ಏನು ಕಾಮೆಂಟ್ ಕೊಡ್ತಾರೋ ಕೇಳ್ಕೊಂಬಿಟ್ಟು ಬಂದ್ಬಿಡ್ಬೇಕು ಅಷ್ಟೇ ಅಂತ ನಾನು ಅನ್ಕೊಂಡಿದ್ದೆ ಶೋಗೆ ಹೋಗೋ ತನಕ.
ಹ್ಮ್. ಹ್ಮ್.
ಬಟ್ ಹಂಗಿಲ್ಲೇ ಇರಲಿ ಹಂಗಿರ್ಲೇ ಇಲ್ಲ ಅಲ್ಲಿ, ಕಂಪ್ಲೀಟ್ಲಿ ಡಿಫ್ರೆಂಟು.
ಯಾ.
ಇವಳನ್ನ ಕರೆದ್ಬಿಟ್ಟು ಚಂದ ಮಾತಾಡೋರು, ಅನು ಮ್ಯಾಮ್ ಏನೇ ತಂದ್ರು ಅವಳಿಗೆ ಅಂದರೆ ಎಲ್ಲ ಮಕ್ಕಳಿಗೂ ಶೇರ್ ಮಾಡ್ತಿದ್ರು, ಹಾಗೆ ಕರೆದ್ಬಿಟ್ಟು ತಗೊಳ್ಳೆ ಅಂತ.
ಯಾ.
ಇವಳು ನಾವು ವೆಜಿಟೇರಿಯನ್ ಅಲ್ವಾ, ಸೊ ಏನೇ ಇದ್ರು ಕೊಡೋರು, ಅಂದರೆ ಏನಾರು ತಂದಿದ್ರೆ ಅವರು ಚಿಪ್ಸು ಅದು ಇದು ಅಥವಾ ಹೆಲ್ದಿ ಡ್ರೈ ಫ್ರೂಟ್ಸು ಏನೇ ಇದ್ರು ಇವಳನ್ನ ಕರ್ದ್ಬಿಟ್ಟು ಕೊಡೋರು.
ಹ್ಮ್. ಹ್ಮ್. ಹ್ಮ್.
ಸೃಜನ್ ಸರ್ ಅಷ್ಟೇ, ನಾನು mrudini ಜೊತೆ ಒಂದು ಫೋಟೋ ತೆಕ್ಕೋತೀನಿ ಅಂತ ಮ್ಯಾಚಿಂಗ್ ಮ್ಯಾಚಿಂಗ್ ಆದಾಗೆಲ್ಲ ಬಂದು ಕರ್ಕೊಂಬಂದು ಫೋಟೋ ತೆಕ್ಕೊಳ್ಳೋರು.
ಆ.
ತಾರಮ್ಮ ಅಂತೂ ಬಿಡಿ, ತೊಡೆ ಮೇಲೆ ಕೂರ್ಸ್ಕೊಂಡು ಬಾರೆ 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 ಒಂಚೂರು ಬಾರೆ ಕುತ್ಕೊಳ್ಳೆ ಪರವಾಗಿಲ್ಲ ಕುತ್ಕೊಳ್ಳೆ ಅಂತ ಕೂರ್ಸ್ಕೊಂಡು ಮುದ್ದು ಮಾಡೋರು ಅವಳನ್ನ.
ಹೌದು. <laughs>
ಅವಳು last time last finale round ಅಲ್ಲಿ ಜಡ್ಜಸ್ ಏನ್ ಮಾಡ್ತಾರೆ ಅಂದ್ರೆ ಅವಳು ಹೇಳಿದ್ಲು, ಸೃಜನ್ ಸರ್ ಕಾಮಿಡಿ ಮಾಡ್ತಾರೆ, ಅನು ಮ್ಯಾಮು ತಾರಾ ಮ್ಯಾಮು ಮುದ್ದು ಮಾಡ್ತಾರೆ ನನ್ನ ಅಷ್ಟೇ.
ಹ್ಮ್. ಹ್ಮ್. ಯಾ, ಕರೆಕ್ಟ್ ಅಲ್ಲ?
ಸುಷ್ಮಕ್ಕನು ಅಷ್ಟೇ ಅಲ್ವಾ ಕಂದ, ಮುದ್ದು ಮಾಡ್ತಾರೆ ಅಲ್ವಾ?
<laughs> ಹ್ಮ್. ತಾರಮ್ಮ ಯಾಕೆ ನೀನ್ ತುಂಬಾ ಫೇವ್ರೆಟು?
ಫಸ್ಟ್ ಹೇಳ್ಬಿಡ್ತೀನಿ, ಮೈಕ್ ಹಾಕುವಾಗ ಬಾರ ಬಾ ಅಂತ ಕರೆದ್ಬಿಟ್ಟು ಏನಾರು ಕೊಟ್ಟು ಮುದ್ದು ಮಾಡೋರು.
ಹಾ. ಹಾ.
ಎಲ್ಲರಿಗೂ ಅಷ್ಟೇ, ಏನಾರು ಕರೆದ್ಬಿಟ್ಟು ಮುದ್ದು ಮಾಡಿ ಏನಾರು ಕೊಡೋರು.
ಹೌದು.
ಸೊ ಎಲ್ಲರೂ ಹಂಗೆ, ಎಲ್ಲ ಜಡ್ಜಸ್ಸು ಹಂಗೆ ಬಂದ್ಬಿಟ್ಟು ಏನಾರು ಬ್ರೇಕ್ ಕೊಟ್ಟು ಮುದ್ದು ಮಾಡೋರು.
ಮುದ್ದು ಮಾಡು. ಅಲ್ಲ, ನಾನೊಂದು ಹೇಳ, ನೀನ್ ನೋಡಿದ್ರೆ ಯಾರಿಗ್ ಮುದ್ದು ಮಾಡಬಾರ್ದು ಅನ್ಸುತ್ತೆ ಹೇಳು? ಯಾರಿಗಾದ್ರೂ ನಿನ್ನ ನೋಡಿದ್ರೆ ನಿನ್ನ ಮುದ್ದು ಮಾಡ್ಬೇಕು, ನಿನ್ಗೆ ಇದೆಲ್ಲ ಕೊಡ್ಬೇಕು, ನಿಂಗೆ ತಿನ್ನಿಸ್ಬೇಕು ಅಂತ ಡೆಫಿನೆಟ್ಲಿ ಅನ್ಸುತ್ತೆ. ಈ ತರ ಮುಖ ಇದ್ರೆ ಯಾರು ಹೇಳು ಸೋಲಲ್ಲ ಅಲ್ಲ Mrudini? <laughs> Very sweet. But and also ನಿಮ್ಮ ಒಂದು ಏನಂತಾರೆ, ನೀನ್ R C B fan ಅಲ್ಲ? ಹೌದು, ಕರೆಕ್ಟ್. ನಾವ್ ನೋಡಿದೀವಿ ನೀನ್ ಎಷ್ಟು R C B fan ಅಂತ. ಅಂಡ್ ನೀವು R C B reels ಮಾಡೋದನ್ನುವೇ full viral ಆಗೋಗುತ್ತೆ, ತುಂಬಾ ಇಷ್ಟ ಆಗುತ್ತೆ.
ಕರೆಕ್ಟ್ ಕರೆಕ್ಟ್.
ಏ, ನಮಗೋಸ್ಕರ ಒಂದು R C B reel ಮಾಡ್ತೀರಾ ಇವಾಗ? ಹಂಗೆ ಒಂದ್ ಡೈಲಾಗ್ ಹೇಳ್ಕೊಂಡು. ನೀವು ಆಲ್ರೆಡಿ ಮಾಡಿದಿರಲ್ಲ ಎಷ್ಟೊಂದು R C B reel.
ಅಮ್ಮ ಒಂದ್ ಲೋಟ ನೀರು ಕೊಡಮ್ಮ,
ಹೌದಾ? ಹಾ ತಗೋ ಕಂದ ನೀರು.
ಕಪ್ಪಲ್ ಬೇಡ, ಸಂಬಲ್ ಕೊಡು.
ಚಂಬಲ್ಲ ಯಾಕೆ?
ಹ್ಮ್ ನಾನು R C B fan.
<laughs> ನನ್ಗೂ ಹಂಗಂದ್ರೆ ಚೊಂಬಲೆ ಕೊಡಿ, ನಾನು R C B.
ಈವನ್ ನಾನು ಚಂಬಲ್ಲೇ ಕುಡಿಯೋದು.
Super, thank you, thank you so much.
ಅಯ್ಯೋ ಚಂಬು.
ಇಷ್ಟು ದೊಡ್ಡ ಚೊಂಬೇಕಲ್ಲ ನಮ್ಗೆ mrudini. ಬಟ್ ಏನಂತಾರೆ, ನಮ್ ನಮ್ ಪ್ರೀತಿ ಮೃದಿನಿಗಿರೋ ಇನ್ನೋಸೆನ್ಸ್, ಅದ್ರಿಂದನೇ ಒಂದಿನ R C B cup ಗೆಲ್ಲುತ್ತೆ mrudini.
ಮೊನ್ನೆ ಫಿನಾ ಫೈನಲ್ಸ್ ಆಯ್ತಲ್ಲ, ಅಲ್ಲ ಇದು ಪ್ರೀ ಫೈನಲ್ಸ್ ಇತ್ತಲ್ವಾ, ಅವಾಗ R C B ಸೋತ್ರು.
ಹೌದು. ಹ್ಮ್. ಹ್ಮ್.
ಅದೇ so I S R H S R H ಮೇಲೆ ಜೋರ್ ಅಳ್ತಾ ಇದ್ದಾಳೆ ಸೋತ್ರು ಅಂತ ಹೇಳಿದ ಕೂಡ್ಲೆ.
R R ಜೊತೆ, ಯಾ ಯಾ ಯಾ. ಹ್ಮ್. ಹ್ಮ್.
ಸೋಲಕ್ ಗೊತ್ತಾಗಲ್ಲ ಪಾಪ ಅವಳಿಗೆ, ನಾವು ಬೇಜಾರ್ ಮಾಡ್ಕೊಂಡಿರ್ತೀವಲ್ಲ, ಏನಾಯ್ತು ಕೇಳಿದ್ಲು, ಸೋತ್ರು ಅಂತ ಅಂದೆ.
ಹಾ.
ಜೋರ್ ಅಳ್ತಾ ಇದ್ದಾಳೆ.
ಹ್ಮ್.
ಬಿಡುಕಂತ ನಿಂಗೂ ಅಭ್ಯಾಸ ಆಗತ್ತೆ, ನಾವು ತುಂಬಾ ವರ್ಷದಿಂದ ಹಿಂಗೆ ಹತ್ತತ್ತು ಅಭ್ಯಾಸ ಮಾಡ್ಕೊಂಡಿದೀವಿ, ನಿಂಗೂ ಅಭ್ಯಾಸ ಆಗತ್ತೆ, ಇದು ಫಸ್ಟ್ ಟೈಮ್ ನಿನಗೆ ಗೊತ್ತಾಗ್ತಿರೋದು, ನೆಕ್ಸ್ಟ್ ವರ್ಷದಿಂದ ಮತ್ತೆ ಪ್ರಾಕ್ಟೀಸ್ ಮಾಡ್ಕೊಳ್ಳೋಣ, ನಾವು R C fans.
<laughs> ಆಗತ್ತೆ. ಯಾ. ಅಂಡ್ ನೀನ್ ಹುಟ್ಟದಾಗಿಂದನೂ ಅವಳು ಅದನ್ನ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದಾಳೆ ಇವಾಗ ಹಂಗ್ ಅಂತ.
ಹೌದು ಹೌದು ಹೌದು, ಗೆದ್ದಿಲ್ಲ, ಗೊತ್ತಾಗ್ತಿರೋದು ಈಗ.
ಮುದ್ದಾಗಿಂದನೂ ನಾವ್ ಯಾವತ್ತೂ ಗೆದ್ದಿಲ್ಲ ಇವಾಗ.
ಅಂದ್ರೆ ಈಗ ಫೋರ್ ಇಯರ್ಸ್ ಅಲ್ವಾ, ಸ್ವಲ್ಪ ಸೋಲು ಗೆಲುವು ಎಲ್ಲ ಈಗ ಒಂಚೂರು ಗೊತ್ತಾಗ್ತಾ ಇದೆ ಅಷ್ಟೇ.
ಹ್ಮ್ ಯಾ ಯಾ.